ಬಂದಿದೆ. ಕತ್ತಲ ಮನೆ ಒಳಗಿದ್ದು. ಕತ್ತಲ ಮನೆ ಅಂದ್ರೆ ಯಾವ್ದ?
ಯಾವಾದ್ರಿ ಇವಾಗ ಕತ್ತಲ ಮನಿ ಅಂದ್ರ?
ಹೇ, ಕತ್ತಲ ಮನೆ ಅಂದ್ರೆ ತಾಯಿ ಗರ್ಭ ಮಗನ.
ಹೌದ್ ಹೌದೇವ.
ಹಾ. ಕತ್ತಲ ಮನೆ ಒಳಗಿದ್ದು ಬೆತ್ತಲೆ ಬಂದಿದಿ, ನಾಚಿಕದಿಲ್ಲ ಜಲ ಮಕ್ಕ.
ಆದಿಲ್ಲಪ್ಪ ನಾಚಿಕಿ ಮೂರು ಪುಟ್ಟ ಮುತ್ಯ.
ಸುಳ್ಳೆ ತಿರುಗ್ಯಾಡಿ, ಸುಳ್ಳೆ ತಿರುಗ್ಯಾಡಿ ಹೊಡಿ ಬ್ಯಾಡ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳೆ ತಿರುಗ್ಯಾಡಿ ಹೊಡಿ ಬ್ಯಾಡ ಹಕ್ಕ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಏ ಕತ್ತಲ ಮಣಿ ಒಳಗಿದ್ದು ಬ್ಯಾತ್ತಲೆ ಬಂದಿದೆ, ಕತ್ತಲ ಮಣಿ ಒಳಗಿದ್ದು ಬ್ಯಾತ್ತಲೆ ಬಂದಿದೆ, ನಾ ಚಿಕ್ಕದಿಲ್ಲ ಜಲ ಮಾಕ. ಸುಳ್ಳೆ ತಿರುಗ್ಯಾಡಿ, ಸುಳ್ಳೆ ತಿರುಗ್ಯಾಡಿ ಒಡಿ ಬ್ಯಾಡ್ರೋ ಹಗ್ಗ ಹಗ್ಗ, ಇದರಾಗ ಎಲ್ಲದ ನಿನಗ ಸುಖ. ಸುಳ್ಳೆ ತಿರುಗ್ಯಾಡಿ ಒಡಿ ಬ್ಯಾಡ್ರೋ ಹಗ್ಗ, ಇದರಾಗ ಎಲ್ಲದ ನಿನಗ ಸುಖ.
ಏ ಎಷ್ಟೋ ಯಾವ ನೀನಿ ತಿರುಗಾಡಿ ಬಂದಿದಿ ನೀನು ಎಲ್ಲಿಯ
ತನಕ.
ಏ ಯಾವ್ಯಾವ ಜನ್ಮದಾಗ ಏನೇನ ಸುಖ ಐತಿ ಹೇಳ್ತಮ್ಮ ನಿನ್ನ ಭೋಗ. ಆ ಹೇಳು ಹುಡುಗ
ನಿನ್ನ ಭೋಗಕ್ಕ.
ಏ ಸುಳ್ಳಿನ ಸಂಸಾರ ಸುತ್ತಾಡಿ ನೀನು,
ಸುಳ್ಳಿನ ಸಂಸಾರ ಸುತ್ತಾಡಿ ನೀನು.
ಹೆಂಗ ಹೆಂಗ ಹೇಳ್ಯಾರ? ಸುಳ್ಳಿನ ಸಂಸಾರ ಸುತ್ತಾಡಿ ನೀನು
ತಿರುಗಿ ತಿರುಗಿ ತಿರುಗಿ
ಏನು ಮಾಡ್ಯಾನ?
ಏನ್ ಮಾಡ್ಯಾನೇವ?
ಸುಳ್ಳಿನ ಸಂಸಾರ ಸುತ್ತಾಡಿ ನೀನು ಹೋಗಿ ಬಿದ್ದಿದಿ
ಗದ್ದಲಕ.
ಒಮ್ಮೆ ಮಾಡಿ ಒಮ್ಮೆ ಮಾಡಿ ನೋಡಲಿಲ್ಲ ತೂಕ ತೂಕ, ಎದರಾಗ ತಪ್ಪ್ಯದ ನಿನ್ನ ಲೆಕ್ಕ.
ಆಹಾ.
ಒಮ್ಮೆ ಮಾಡಿ ನೋಡಲಿಲ್ಲ ತೂಕ, ಎದರಾಗ ತಪ್ಪ್ಯದ ನಿಮ್ಮದ ಲೆಕ್ಕ.
ಏ ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ನಾಚಿಕದಿಲ್ಲ ಜಲಮಾಕ. ಸುಳ್ಳೆ ತಿರುಗ್ಯಾಡಿ, ಸುಳ್ಳೆ ತಿರುಗ್ಯಾಡಿ ಹೊಡಿಬ್ಯಾಡ್ರೋ ಹಕ್ಕ ಇದರಾಗ ಎಲ್ಲದ ನಿನಗ ಸುಖ.
ಹಕ್ಕ.
ಸುಳ್ಳೆ ತಿರುಗ್ಯಾಡಿ ಹೊಡಿಬ್ಯಾಡ್ರೋ ಹಕ್ಕ, ಇದರಾಗ ಎಲ್ಲದ ನಿನಗ ಸುಖ.
ಏ ಎಷ್ಟೋ ಯವನಿನಿ ತಿರುಗಾಡಿ ಬಂದಿದೆ ನೀನು
ಇಲ್ಲಿಯ ತನಕ.
ಏ ಯಾವ್ಯಾವ ಜನ್ಮದಾಗ ಏನೇನು ಸುಖ ಐತಿ ಹೇಳ್ತಮ್ಮ ನೀನ
ಭೋಗಕ್ಕ, ಹೇಳು ಹುಡುಗ ನಿನ್ನ ಭೋಗಕ್ಕ.
ಏ ಸುಳ್ಳಿನ ಸಂಸಾರ ಸುತ್ತಾಡಿ ನೀನು,
ಸುಳ್ಳಿನ ಸಂಸಾರ ಸುತ್ತಾಡಿ ನೀನು,
ಹೋಗಿ ಬಿದ್ದಿದಿ ಗದ್ದಲಕ. ಒಮ್ಮೆ ಮಾಡಿ ನೋಡಲಿಲ್ಲ ತೂಕ, ಎದರಾಗ ತಪ್ಪ್ಯದ ನಿನ್ನ ಲೆಕ್ಕ. ಒಮ್ಮೆ ಮಾಡಿ ನೋಡಲಿಲ್ಲ ತೂಕ ತೂಕ, ಎದರಾಗ ತಪ್ಪ್ಯದು ನಿಮ್ಮದು ಲೆಕ್ಕ.
ಏ ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ನಾಚಿಕದಿಲ್ಲ ಜಲಮಾಕ.
ಬಂದಿದೆ.
ಸುಳ್ಳೆ ತಿರ್ಗ್ಯಾಡಿ, ಸುಳ್ಳೆ ತಿರ್ಗ್ಯಾಡಿ ಹೊಡಿಬ್ಯಾಡ್ರೋ ಹಕ್ಕ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳೆ ತಿರ್ಗ್ಯಾಡಿ ಹೊಡಿಬ್ಯಾಡ್ರೋ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಏ ಹುಟ್ಟಿ ಬಂದ ಮೇಲೆ ಅಭಿಮಾನ ಬೇಕು
ಮೊದಲ ಮಾನವ ಕುಲಕ.
ಏ ಉಂಡವರಲ್ಲಿ ದುಡಿಬೇಕ ಮನುಜ,
ಉಪಕಾರ ತೀರುವ ತನಕ, ಉಪಕಾರ ತೀರುವ ತನಕ.
ಆ ಉಪಕಾರ ಏ ತೊತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ.
ತೊತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ.
ತೊತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ, ಮನಿಯಾಗ ನಾಯಿ ಬೆಕ್ಕ. ಅಂತ ಪ್ರಾಣಿದು
ಆಹಾ, ಸಾವಕಾಸು ತಮ್ಮ.
ಮುರಿರಿ ನಿಮ್ ಕಾಲು ಮುರ್ಕು.
ಅಂತ ಪ್ರಾಣಿದು ನೋಡಿ ಮಾಡ ಬದುಕ, ಗರ್ವ ಅಹಂಕಾರ ಹುಡುಗ ನಿನಗ್ಯಾಕ? ಅಂತ ಪ್ರಾಣಿದು ನೋಡಿ ಮಾಡ ಬದುಕ, ಗರ್ವ ಅಹಂಕಾರ ಹುಡುಗ ನಿನಗ್ಯಾಕ?
ಏ ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ನಾಚಿಕದಿಲ್ಲ ಜಲ ಮಕ್ಕ. ಸುಳ್ಳೆ ತಿರ್ಗ್ಯಾಡಿ, ಸುಳ್ಳೆ ತಿರ್ಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ ಅಕ್ಕ, ಇದರಾಗ ಎಲ್ಲದ ನಿನಗ ಸುಖ.
ಓಹೋ,
ಸುಳ್ಳೆ ತಿರ್ಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ, ಇದರಾಗ ಎಲ್ಲದ ನಿನಗ ಸುಖ.
ಏ ಹುಟ್ಟಿ ಬಂದ ಮೇಲೆ ಅಭಿಮಾನ ಬೇಕು ಮೊದಲ.
ಮೊದಲೇ ಮಾನವ ಕುಲಕ.
ಏ ಉಂಡವರಲ್ಲಿ ದುಡಿಬೇಕ ಮನುಜ,
ಉಪಕಾರ ತೀರುವ ತನಕ, ಉಪಕಾರ ತೀರುವ ತನಕ.
ಆ ಉಪಕಾರ. ಏ ತೊತ್ತ ಕೋಳಿಗಾಗಿ ಎಚ್ಚರ್ಯ ದುಡಿತಾವ,
ತೊತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ.
ತೊತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ, ಮನಿಯಾಗ ನಾಯಿ ಬೆಕ್ಕ. ಅಂತ ಪ್ರಾಣಿದು ನೋಡಿ ಮಾಡ ಬದುಕ, ಗರ್ವ ಅಹಂಕಾರ ತಮ್ಮ ನಿನಗ್ಯಾಕ? ಅಂತ ಪ್ರಾಣಿದು ನೋಡಿ ಮಾಡ ಬದುಕ, ಗರ್ವ ಅಹಂಕಾರ ಹುಡುಗ ನಿನಗ್ಯಾಕ?
ಏ ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ನಾಚಿಕದೆಲ್ಲ ಜಲ ಮಾಕ. ಸುಳ್ಳೆ ತಿರ್ಗ್ಯಾಡಿ, ಸುಳ್ಳೆ ತಿರ್ಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ ಅಕ್ಕ, ಇದರಾಗ ಎಲ್ಲದ ನಿನಗ ಸುಖ.
ಓಹೋ, ಬರ್ಲಿ.
ಸುಳ್ಳೆ ತಿರ್ಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ, ಇದರಾಗ ಎಲ್ಲದ ನಿನಗ ಸುಖ.
ಏ ನಾನೇ ಬಾರೆ ನನ್ನಂಗ್ಯಾರಿಲ್ಲಂತೂ
ಮಾಡತಿದೀನಿ ಯಮಕ.
ಏ ಮಂದಿಗೆ ಮೋಸ ಮಾಡಿ ಬಲ್ಲಂಗ ಗಳಿಸಿದೆ.
ಬೆಳ್ಳಿ ಬಂಗಾರ ರೊಕ್ಕ, ಬೆಳ್ಳಿ ಬಂಗಾರ ರೊಕ್ಕ.
ಆ ಬೆಳ್ಳಿ. ಏ ನಾನ ವೇಷ ತೊಟ್ಟು ನಾಟಕ ಮಾಡುತ್ತಿದೆ.
ನಾನ ವೇಷ ತೊಟ್ಟು ನಾಟಕ ಮಾಡತ್ತಿದ್ದಿ.
ನಾನ ವೇಷ ತೊಟ್ಟು ನಾಟಕ ಮಾಡುತ್ತಿದ್ದೆ, ಬಣ್ಣ ಹಚ್ಚಿ ಮೋಕಕ್ಕ. ಯಮ ಬರ್ತಾನ, ಯಮ ಬರ್ತಾನ, ಅದ ಮ್ಯಾಲ ಲೆಕ್ಕ ಲೆಕ್ಕ, ಅಲ್ಲೇ ಮುರಿತಾನ ಒಯ್ದು ನಿನ್ನ ಸೊಕ್ಕ. ಯಮ ಬರ್ತಾನ, ಅದ ಮ್ಯಾಲ ಲೆಕ್ಕ, ಅಲ್ಲೇ ಮುರಿತಾನ ಒಯ್ದು ನಿನ್ನ ಸೊಕ್ಕ.
ಏ ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ನಾಚಿಕದೆಲ್ಲ ಜಲ
ಜಲ ಜಲ ಮಾಕ.
ಸುಳ್ಳೆ ತಿರುಗ್ಯಾಡಿ, ಸುಳ್ಳೆ ತಿರುಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ ಅಕ್ಕ, ಇದು ರಾಗ ಎಲ್ಲದ ನಿನಗ ಸುಖ.
ಏ
ಸುಳ್ಳೆ ತಿರುಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ, ಇದು ರಾಗ ಎಲ್ಲದ ನಿನಗ ಸುಖ.
ಏ ನಾನೇ ಬಾರಿ ನಮಗ್ಯಾರಲಂತೂ
ಮಾಡತ್ತಿದೀನಿ ಯಮಕ.
ಏ ಮಂದಿಗೆ ಮೋಸ ಮಾಡಿ ಬಲ್ಲಂಗ ಗಳಿಸಿದೆ.
ಬೆಳ್ಳಿ ಬಂಗಾರ ರೊಕ್ಕ, ಬೆಳ್ಳಿ ಬಂಗಾರ ರೊಕ್ಕ.
ಆ ಬೆಳ್ಳಿಯ. ಏ ನಾನ ವೇಷ ತೊಟ್ಟು ನಾಟಕ ಮಾಡುತ್ತಿದಿ.
ನಾನ ವೇಷ ತೊಟ್ಟು ನಾಟಕ ಮಾಡತ್ತಿದಿ.
ನಾನ ವೇಷ ತೊಟ್ಟು ನಾಟಕ ಮಾಡುತ್ತಿದಿ, ಬಣ್ಣ ಹಚ್ಚಿ ಮೋಕಕ್ಕ. ಯಮ ಬರ್ತಾನ, ಯಮ ಬರ್ತಾನ, ಅದ ಮ್ಯಾಲ ಲೆಕ್ಕ ಲೆಕ್ಕ, ಅಲ್ಲೇ ಮುರಿತಾನ ಒಯ್ದು ನಿನ್ನ ಸೊಕ್ಕ. ಯಮ ಬರ್ತಾನ್ರ ಅದ ಮ್ಯಾಲ ಲೆಕ್ಕ, ಅಲ್ಲೇ ಮುರಿತಾನ ಒಯ್ದು ನಿನ್ನ ಸೊಕ್ಕ.
ಏ ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ನಾಚೆ ಕದಲ ಜಲ ಮಾಕ. ಸುಳ್ಳೆ ತಿರುಗ್ಯಾಡಿ, ಸುಳ್ಳೆ ತಿರುಗ್ಯಾಡಿ ಹೊಡಿಬ್ಯಾಡ್ರು ಹಕ್ಕ ಹಕ್ಕ, ಇದ ರಾಗ ಎಲ್ಲದ ನಿನಗ ಸುಖ.
ಓಹೋ.
ಸುಳ್ಳೆ ತಿರುಗ್ಯಾಡಿ ಹೊಡಿಬ್ಯಾಡ್ರು ಹಕ್ಕ, ಇದ ರಾಗ ಎಲ್ಲದ ನಿನಗ ಸುಖ.
ಏ ನಾಡು ನಾಡಿನ ಕನಕನದಲ್ಲಿ, ನಾಡು ನಾಡಿನ ಏ ದೇಶ.
ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ, ಜಯ ಭಾರತ.
ಜಯ ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಏ ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ನಾಚೆ ಕದಿಲ ಜಲ ಮಕ್ಕ. ಸುಳ್ಳೆ ತಿರುಗ್ಯಾಡಿ, ಸುಳ್ಳೆ ತಿರುಗ್ಯಾಡಿ ಹೊಡಿಬ್ಯಾಡ್ರು ಹಕ್ಕ ಹಕ್ಕ, ಇದ ರಾಗ ಎಲ್ಲದ ನಿನಗ ಸುಖ.
ಏ ಏ
ಸುಳ್ಳ ತಿರುಗಿ ಆಡೆ ಹೊಡಿಬ್ಯಾಡ್ರು ಹಕ್ಕ, ಇದು ರಾಗ ಎಲ್ಲದ ನಿನಗ ಸುಖ.
ಏ ಸಾಧು ಸಂತರೆಲ್ಲ ಸಾರಿ ಹೇಳರ
ಮೊದಲ ಮಾನವ ಕುಲಕ.
ಏ ಶ್ರೇಷ್ಠ ಜಲಮವಿದು ಎಷ್ಟಗಳದರ
ಆಗುದಿಲ್ರಿ ಸ್ವಾರ್ಥಕ್ಕ, ಆಗುದಿಲ್ರಿ ಸ್ವಾರ್ಥಕ್ಕ.
ಆಗೋದಿಲ್ಲ. ಏ ನಾನಾರಂಭೋದ ಅರಿತ ಮೇಲೆ,
ನಾನಾರೆಂಬುದು ಅರಿತ ಮೇಲೆ,
ನಾನಾರಂಭೋದು ಅರಿತ ಮೇಲೆ ಕಾಣೋದು ಜ್ಞಾನದ ಬೆಳಕ. ಶಿವ ವೈತಾನ, ಶಿವ ವೈತಾನ ಬಂದ ಮೋಕ್ಷಕ, ತಾಯಿರುವಂತ ಮುಕ್ತಿ ಮಂದಿರಕ. ಶಿವ ವೈತಾನ ಬಂದ ಮೋಕ್ಷಕ, ತಾಯಿರುವಂತ ಮುಕ್ತಿ ಮಂದಿರಕ.
ಏ ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ನಾಚಿಕದಿಲ್ಲ ಜಲ ಮಕ್ಕ.
ಮಕ್ಕ.
ಸುಳ್ಳೆ ತಿರ್ಗ್ಯಾಡಿ, ಸುಳ್ಳೆ ತಿರ್ಗ್ಯಾಡಿ ಹೊಡಿಬ್ಯಾಡ್ರು ಹಕ್ಕ ಹಕ್ಕ, ಇದು ರಾಗ ಎಲ್ಲದ ನಿನಗ ಸುಖ.
ಏ ಹೇ ನಿನಗ ಸುಖ.
ಸುಳ್ಳೆ ತಿರ್ಗ್ಯಾಡಿ ಹೊಡಿಬ್ಯಾಡ್ರು ಹಕ್ಕ, ಇದು ರಾಗ ಎಲ್ಲದ ನಿನಗ ಸುಖ.
ಏ ಸಾಧು ಸಂತರೆಲ್ಲ ಸಾರಿ ಹೇಳರು
ಮೊದಲೇ ಮಾನವ ಕುಲಕ.
ಏ ಶ್ರೇಷ್ಠ ಜಲಮವಿದು ವೇಷ್ಟಗಳದರ
ಆಗುದಿಲ್ರಿ ಸ್ವಾರ್ಥಕ್ಕ, ಆಗುದಿಲ್ರಿ ಸ್ವಾರ್ಥಕ್ಕ.
ಆಗೋ. ಏ ನಾನಾರಂಬೋದು ಅರಿತ ಮೇಲೆ,
ನಾನಾರೆಂಬುದು ಅರಿತ ಮೇಲೆ.
ಏ ಹೆಂಗ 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 ನಾನಾರಂಬುದು ಅರಿತ ಮೇಲೆ ಕಾಣುವುದು ಜ್ಞಾನದ ಬೆಳಕ.
ಜ್ಞಾನದ ಬೆಳಕ.
ತಮ್ಮ, ಮನುಷ್ಯ ಜನ್ಮಕ್ಕ ಬಂದೀವಪ್ಪ ಅಂತಂದ್ರ ನಾವು ಯಾರದೇವಿ ಅನ್ನೋದು ಮೊದಲು ತಿಳ್ಕೊಬೇಕು.
ಏನೇ ಅಕ್ಕ? ಏನು ಮಾಡುದಾದ್ರಿ ಇವ? ನಾವ್ ಯಾರ ಅದೀವತ್ತ ತಿಳ್ಕೊಬೇಕ್ರಿ ಇವ.
ನೀ ಯಾರಿದ್ದಿ?
ಸಾಯಿ ಕುಮಾರ.
ಹೇ,
ಮಾಳಪ್ಪ.
ಹಂಗಲ್ಲ, ನಾನಾರಂಬುದು ಅರಿತ ಮೇಲೆಪ್ಪ ಅಂತಂದ್ರ ಈ ಇರಿಬಿ 84 ಲಕ್ಷ ಜೀವರಾಶಿಗಳನ್ನ ತಿರುಗಿ ಶ್ರೇಷ್ಠವಾದಂತ ಮಾನವ ಜನ್ಮ ಅರಿವಿನ ಜನ್ಮಕ್ಕೆ ಬಂದಿದೆವು.
ಹೆಂಗ್ರಿ ಇವ? ಹೆಂಗ್ರಿ ಇವ? ತಿರುಗಿ ತಿರುಗಿ ಏನ್ ಮಾಡುದಾದ್ರಿ ಇವ?
ಅರಿವಿನ ಜನ್ಮಕ್ಕೆ ಬಂದಿದ್ಯಪ್ಪ ಅಂತಂದ್ರ ಗುರುವಿಗೆ ಮಾಡ್ಕೋಬೇಕಾಗ್ಯದ ನಾವು.
ಯಾ ಗುರುವಿಗೆ ಮಾಡ್ಕೋಬೇಕ್ರಿ ಇವ?
ಗುರುವಿಗೆ ಮಾಡ್ಕೊಂಡೆಪ್ಪ ಅಂತಂದ್ರ ಒಂದು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಲಾಕ ಸಾಧ್ಯ ಅದ.
ಹೌದ್ ಹೌದ್ರಿ ಇವ.
ಹೌದಿಲ್ಲ?
ಹೌದು.
ಗುರುವಿಗೆ ನಾವು ಅರು ಹಿಡಿಬೇಕಾಗ್ಯದ ತಮ್ಮ.
ಹೌದ್ ಹೌದು, ಹಿಡಿಬೇಕಾಗ್ಯದ್ರಿ ಇವ. ಗುರುವಿಗೆ ಅರು ಹಿಡಿದ್ರೆ ಏನು ಉಪಯೋಗ ಇಲ್ರಿ ಇವ. ಹೆಂಡ್ರಿಗೆ ಮಕ್ಕಳಿಗೆ ಇವ್ರಿಗೆ ಅರು ಹಿಡಿದ್ರ ಒಂದ್ ಹೊತ್ತಿನ ಊಟ ಸಿಗ್ತದ್ರಿ ಇವ ಬಿಸಿದು.
ಆ ಮೈಕಿಗಾರು ಹಿಡಿಬೇಕಾಗ್ಯದ್ರಿ ಇವ, ಇಲ್ಲಾಂದ್ರ ಭೂಮಿ ಅನ್ನೋದು ಬಂದ್ ಮಾಡಲ್ಲ ಅದು.
ಇರ್ಲಿ, ಸ್ವಲ್ಪ ಸ್ವಲ್ಪ ಹಾ ಬಿಡ್ಬಿಡಣ. ನೀ ಏನ್ ಹೇಳ್ತಿ?
ಏನ್ ಹೇಳೋದ್ರಿ ಇವ?
ಏಂತಿಗಾರು ಹಿಡಿದಪ್ಪ ಅಂತಂದ್ರ ಬಿಸಿ ಬಿಸಿ ರೊಟ್ಟಿ ಸಿಗುತ್ತಾವ.
ಬಿಸಿ ಬಿಸಿ ರೊಟ್ಟಿ, ಕಾಟ, ಟುಜುರಿ, ಬುಲೆಟ್ ಗಾಡಿ.
ಮಗನ ಹೆಂಡತಿಗಾರು ಹಿಡಿದ್ರೆ ಸಿಡಿಯಲ್ಲ, ಸಿಗಲ್ಲಿದು.
ಮತ್ ಯಾರಿಗಾರು ಹಿಡಿದ್ರೆ ಸಿಗ್ತದ್ರಿ ಇವ.
ಆ ಹೆಂಡತಿ ಏನ್ ಅವ್ ಅದಾಳ ನೋಡು, ಅತ್ತಿಗಾರು ಹಿಡಿ ನೀನು.
ಹೌದ್ ಹೌದ್ ಹೌದು.
ಹೌದಿಲ್ಲ?
ಹೌದ್.
ಅದಕ್ಕ ಇರ್ಲಿ.
ಇರ್ಲ್ರಿಪ್ಪ.
ಬಾಳ ಮಾತಾಡೋದು ಬೇಡ.
ಬಾಳ ಮಾತಾಡೋದು ಬ್ಯಾಡ್ರಿ ಇವ.
ತಮ್ಮ ಏಳನ್ನು ಜಾಕ ಮೊದಲೇ ಕುಂದ್ರಬಾರದು.
ಕುಂದ್ರ ಬ್ಯಾಡ್ರಿ ಇವ.
ಹೌದಿಲ್ಲ?
ಹೌದ್ ಹೌದ್.
ತಾಯಿ ಬಳದವ್ರ ಕೂತಾರನ ಮಾತಾಡತೈತಿ, ಮಾತಾಡತ್ರೇನ ಸುಮ್ಮ ನಮ್ದು ಇನ್ನೊಂದು ನುಡಿ ಐತಿ, ಮುಗಿಸ್ಕೊಡೋಣ್ರಿ. ಮತ್ತೆ ಕೇಳ್ಬೇಕಾಗ್ತದ ಮಾತಾಡಾಗ ಹಾಡಾಗ ಬಂದು.
ತಾಯಿ ಭಾಗದಲ್ಲಿ ಮಾತಾಡತ್ತೀರ ಏನ?
ಇರ್ಲಿ, ಅವರಿಗೆ ಹೆಂಗ ಆಗ್ತದ ಗೊತ್ತೇನಿದು?
ಹೆಂಗ ಆತದ್ರಿ ಇವ?
ಮಗಳು ಬಂದಾಳ ಕರೆ ನಮ್ಮ ಮೇಲೆ ಏನೋ ಹಾಡಿಲ್ಲ, ಮಾತಾಡ್ಲಿಲ್ಲ.
ಅವ್ರಿಗೆ ಅನಸಬಾರ್ದು.
ಬರೇ ಬೆಕ್ಕಿನ ಬೆನ್ನ ಹತ್ತಿ ಹೋದ್ರ ತಾರೆ ಅನ್ಬಾರ್ದು.
ಹೌದ್ ಹೌದು.
ಹೌದಿಲ್ಲ?
ಹಾಡ್ರಿ ಇವ, ತಾಯಿ ಬಳಗದ ಮ್ಯಾಗ ಮಾತಾಡಿ ಹಾಡ್ರಿ.
ಹೇಳೋದದ ಮಾತ.
ಏನ್ ಹೇಳ್ದದ್ರಿ ಇವ?
18 ವಯಸ್ಸು ಆಗೋಕ್ಕಿಂತ ಮೊದಲ
ಏನಾಗಿರ್ತದ್ರಿ ಇವ?
ತವ್ರ ಮನಿ ಒಳಗಿದ್ದ ಕರೆ ಹೆಣ್ಣು ಮಗಳು ಏನೇ ತಪ್ಪು ಮಾಡಿದ್ರು ಸಹಿತ ತವ್ರ ಮನಿ ಒಳಗ ದಕ್ಕತದ.
ದಕ್ಕತದ್ರಿ ಇವ, ದಕ್ಕಸ್ಕೋತಾರ.
ತಾಯಿ ತಂದೆ ಎಲ್ಲಾರು ತವ್ರ ಮನಿ ಒಳಗ ದಕ್ಕಸ್ಕೊತಾರ.
ತಾಯಿ ತಂದಿ ಅಣ್ಣತಮ್ರ ದಕ್ಸ್ಕೋತಾರ್ರಿ ಇವ.
ಹೌದಿಲ್ಲ?
ಹೌದು.
ಅದೇ 18 ವಯಸ್ಸಾದ ಬಳಕ ಪ್ರಾಯಕ್ಕೆ ಬಂದ ಮ್ಯಾಲ ಮದ್ವಿ ಮಾಡಿ ಕೊಟ್ರಪ್ಪ ಅಂತಂದ್ರ ಗಂಡನ ಮನಿ ಒಳಗ ದಕ್ಸ್ಕೊಳಲ್ಲ ತಮ್ಮ.
ಏನಾತದ್ರಿ ಇವ? ದಕ್ಸ್ಕೊಳಲ್ರಿ ಇವ.
ಯಾಕಪ್ಪ ಅದಕ್ಕೆ ಅಲ್ಲಿ ತಪ್ಪಾಗಬಾರದು.
ಹೌದ್ ಹೌದು.
ಹೌದಿಲ್ಲ?
ಹೌದು.
ಹೆಣ್ಣಿನ ಜೀವನ ಹೆಂಗೈತಪ್ಪ ಅದಕ್ಕೆ ಅಂದ್ರ ಅಕ್ಕಿನ ಹನಿಬಾರ ಬಹಳ ಚಲೋ ಇತ್ತಪ್ಪ ಅಂತಂದ್ರ
ಹಂಗೈತ್ರಿ ಇವ. ಏನಾತದ್ರಿ ಇವ?
ಚಲೋ ಗಂಡ ಚಲೋ ಅತ್ತಿ ಮಾವ ಸಿಗ್ತಾರ.
ಅಕ್ಕಿನ ಹಣಿ ಬಾರ ಸುಮಾರು ಇತ್ತಂದ್ರಿ ಇವ.
ಗಂಡ ಕುಡಕ ಸಿಗ್ತಾನ ತಮ್ಮ, ಅತ್ತಿ ಮಾವ ಸಹಿತ ಅಕ್ಕಿಗೆ ಸರಿ ಸಿಗುದಿಲ್ಲ.
ಹೌದ್ರಿ.
ಯಾಕಪ್ಪ ಅದಕ್ಕೆ ಅಂದ್ರ ಗಂಡನ ಮನಿ ಒಳಗ ಕಷ್ಟದ ಜೀವನ ನಡೆಸಬೇಕಾಗಿರ್ತದ.
ಹೌದ್ ಹೌದು.
ಆ ಕಷ್ಟದೊಳಗ ಶಿವನಲ್ಲಿ ಕೇಳ್ಕೊತಾಳ ಹೆಣ್ಣು ಮಗಳು.
ಏನ್ ಕೇಳ್ಕೊತಾಳ್ರಿ ಇವ ಶಿವನಲ್ಲಿ ನನ್ನ ತಾಯಿ?
ಹೆಂಗ ಕೇಳು.
ಹೆಂಗ್ರಿ ಇವ?
ಹುಟ್ಟ ಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು
ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಏ ಹುಟ್ಟಬಾರದ ಹೆಣ್ಣಿನ
ಜಲುಮ,
ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಸಾಕಿ ಸಲಹಿ ಜತನ ಮಾಡಿ ಎನ್ನಿ
ಬೆಣ್ಣಿ ಹಚ್ಚಿ ಎರೆದು
ಹುಟ್ಟಿದ ಮನಿಗೆ
ಎರವಳಾದೆ,
ಹುಟ್ಟಿದ
ಮನೆಗೆ ರವಳಾದೆ, ಕೊಟ್ಟ ಮನೆಗೆ ಧನ್ಯಳಾದೆ, ಹುಟ್ಟಬಾರದು ಹೆಣ್ಣಿನ ಜಲುಮ.
ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಏ ಧೂರಿ ನೂರಿನ ವರವ
ನೋಡ್ಯಾರ,
ಕೂನಿಲ್ಲದವನ ಜೊತೆಗೆ ಮದುವೆಯ ಮಾತನ
ನಾಡ್ಯಾರ,
ಗಟ್ಟಿ
ಮಾಡ್ಯಾರ.
ಆ ಧೂರಿ ನೂರಿನ ಗಂಡ
ನೋಡ್ಯಾರ,
ಕೂನಿಲ್ಲದವನ ಜೊತೆಗೆ ಮದುವೆಯ ಮಾತನ
ನಾಡ್ಯಾರ,
ಮದುವೆ
ಮಾಡ್ಯಾರ.
ಕರಿಯ ಕಂಬಳಿ ಗದ್ದಿಗೆ ಹಾಸಿ
ಬೆಳ್ಳಿ ಬಂಗಾರ ರೊಕ್ಕ ಎನಸಿ, ಜೊತೆ ವ್ಯಾಪಾರ ನಡೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಂಧನವ ಬೆಳೆಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ.
ಜೀವ ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಆ ತಾಯಿ ತಂದೆ
ಅಣ್ಣ ತಮ್ಮರು,
ಈ ಜೀವ ಅವರ
ಕರುಳ ಕುಡಿ ಅನ್ನುವುದೇ ಮರೆತಾರೋ
ನನ್ನ
ತವರವರು.
ಆ ತಾಯಿ ತಂದೆ
ಅಣ್ಣ ತಮ್ಮರು,
ಈ ಜೀವ ಅವರ
ಕರುಳ ಕುಡಿ ಅನ್ನುವುದೇ ಮರೆತಾರೋ
ನನ್ನ
ತವರವರು.
ಹುಟ್ಟಿದ ಮನಿ
ಹೆಣ್ಣು ಮರಸಿ ಕೊಟ್ಟ ಮನೆ ನಿನಗೆಂದು ತಿಳಿಸಿ,
ಕರುಳಿನ
ಕಂಬನಿ ಹರಸಿ ಗಂಡನ ಜೊತೆಯಲ್ಲಿ ಕಳಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ.
ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಆ ದೂರಿನೂರಿಗೆ ಧಾರೆ
ಎರೆದಾರ,
ನನ್ನ ತವರವರು ರೊಕ್ಕಿ ನಾಶಕ
ಮಾಡಿ ಕೊಟ್ಟಾರ,
ನನ್ನ ಮರೆ ಆ ದೂರಿನೂರಿಗೆ ಧಾರೆ ಎರೆದ
ನನ್ನ ಮರೆತಾರ. ಎರೆದಾರ,
ನನ್ನ ತವರವರು ರೊಕ್ಕಿ ನಾಶಕ ಮಾಡಿ
ಮಾಡಿ ಕೊಟ್ಟಾರ, ನನ್ನ ಮರೆತಾರ.
ನನ್ನ ಮರೆತ. ಏ ನಡೆದು ನಡೆದು
ಬೇಸರೈತು, ಕಟ್ಟಿದ ಬುತ್ತಿದರಾಗೈತು, ಮುಳುಗುವುದೊಂದೇ ಉಳಿತು, ಮುಳುಗುವುದೊಂದೇ ಉಳಿತು, ಅತ್ತೆ ಮನೆ ಕಡೆ ಆಯ್ತು, ಒಟ್ಟ ಬಾರದು ಹೆಣ್ಣಿನ ಜಲುಮ.
ಕಟ್ಟಿದ ಹೊತ್ತ ಹೊತ್ತ ಅತ್ತೆ ಮನೆ ಕಡೆ ಹೊಟ್ಟ ಬಾರದು ಹೆಣ್ಣೆ. ಈ ದೇಹ ಸುಡಲಿ ಕಷ್ಟ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು, ಬ್ರಹ್ಮ ದೇವರ.
ಏ ಬ್ರಹ್ಮದೇವರ. ತಮ್ಮ,
ಏನೈತ್ರಿ ಇವ?
ಇದು ಹಾಡೆಷ್ಟಿನ ತಾಯಿ ಬಳಗದವ್ರು ಕೂತಾರ ನೋಡು.
ಹೌದು ಹೌದು.
ಅಷ್ಟ್ರಿಗೆ ಅರ್ಥ ಆಗೋದಿಲ್ಲ, ಅಷ್ಟ್ರಿಗೆ ಮನ ಮುಟ್ಟುದಿಲ್ಲ.
ಯಾರಿಗೆ ಹಾಡು ಮನ ಮುಟ್ತದ್ರಿ ಇವ?
ಯಾರ ತಾಯಿ ತಂದೆ ಇರ್ಲಾರ ಪರದೇಶಿ ಮಕ್ಕಳು ಇರ್ತಾರ ನೋಡು, ಅವರಿಗೆ ಮಾತ್ರ ತಮ್ಮ ಇದ ಹಾಡ ಅರ್ಥ ಆಗ್ಲಕ್ಕ ಸಾಧ್ಯ ಐತಿ ಅಂತಕ್ಕಂಥ ಮಾತನ್ನ ಹೇಳಿ ಬಹಳ ಮಾತಾಡಿ ಬಹಳ ಹಾಡಿ ದೈವಕ್ಕೆ ವಜ್ಜಾಗೋ ಮಾತಿಲ್ಲ.
ಹೌದು ಹೌದು. ಹೇಳಿ ಹೇಳಿ. ಹೌದು.
ಚಾಲದ ಅಡ್ಡಿ ಹೆಂಗ ಕೇಳು.
ಹೆಂಗ್ರಿ ಇವ?
ನಾಡು ನಾಡಿನ ಕನಕಾನದಲ್ಲಿ, ನಾಡು ನಾಡಿನ ಕನಕ ಏ ಬೆಳಗಿದೆ ನಮ್ಮಯ ದೇಶ.
ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ.
ಜಯ ಭಾರತ ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಏ ಕತ್ತಲ ಮಣಿ ಒಳಗಿದ್ದು ಬೆತ್ತಾಲೆ ಬಂದೇದೆ, ಕತ್ತಲ ಮಣಿ ಒಳಗಿದ್ದು ಬೆತ್ತಾಲೆ ಬಂದೇದೆ, ನಾಚಿ ಕದಿಲ್ಲ ಜಲ ಮಕ್ಕ. ಸುಳ್ಳೆ ತಿರ್ಗ್ಯಾಡಿ, ಸುಳ್ಳೆ ತಿರ್ಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳೆ ತಿರ್ಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಏ ಸಾಧು ಸಂತರೆಲ್ಲ ಸಾರಿ ಹೇಳರ
ಮೊದಲೇ ಮಾನವ ಕುಲಕ.
ಏ ಶ್ರೇಷ್ಠ ಜನ್ಮವಿದು ವೇಷ್ಟಗಳದರ
ಆಗೋದಿಲ್ರಿ ಸ್ವಾರ್ಥಕ್ಕ, ಆಗೋದಿಲ್ರಿ ಸ್ವಾರ್ಥಕ್ಕ.
ಏ ನಾನಾರಂಬುದು ಅರಿತ ಮೇಲೆ,
ನಾನಾರೆಂಬುದು ಅರಿತ ಮೇಲೆ,
ನಾನಾರಂಬುದು ಅರಿತ ಮೇಲೆ ಕಾಣುವುದು ಜ್ಞಾನದ
ಜ್ಞಾನದ ಬೆಳಕ.
ಶಿವ ಹೋಯ್ತಾನ, ಶಿವ ಹೋಯ್ತಾನ ಬಂದು ಮೋಕ್ಷಕ್ಕ, ತಾ ಇರುವಂತ ಮುಕ್ತಿ ಮಂದಿರಕ್ಕ. ಶಿವ ಹೋಯ್ತಾನ ಬಂದು ಮೋಕ್ಷಕ್ಕ, ತಾ ಇರುವಂತ ಮುಕ್ತಿ ಮಂದಿರಕ್ಕ.
ಏ ಕತ್ತಲ ಮಣಿ ಒಳಗಿದ್ದು ಬೆತ್ತಾಲೆ ಬಂದೇದೆ, ಕತ್ತಲ ಮಣಿ ಒಳಗಿದ್ದು ಬೆತ್ತಾಲೆ ಬಂದೇದೆ, ನಾಚೆ ಕದಿಲ ಜಲ ಮಕ್ಕ.
ಸುಳ್ಳೆ ತಿರುಗ್ಯಾಡಿ ತಿರುಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ ಅಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಏ ಹೇ.
ಸುಳ್ಳೆ ತಿರುಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ, ಇದರಾಗ ಎಲ್ಲದ ನಿನಗ ಸುಖ.
ಏ ದೊರೆಯಲು ಮೆರೆಯುವ ಕಲಬುರ್ಗಿ ಊರ ಹೆಸರಾಯಿತು
ದೇಶಕ್ಕ.
ಏ ಮಳ್ಳಿ ಸ್ವಾಮಿ ಮುತ್ತನ ವರವಾಯಿತಿ
ಸಾದ ನಮ್ಮ ಮ್ಯಾಳಕ್ಕ, ಸಾದ ನಮ್ಮ ಮ್ಯಾಳಕ್ಕ.
ಏ ಮುರುಘಾನೂರ
ಚಂದ್ರ ಮಾಸ್ತರ, ಮುರುಘಾನೂರ ಚಂದ್ರ ಮಾಸ್ತರ.
ಏ ಬರದ ಹಿಂದ ಕವ ತೋಕ. ಲಕ್ಷ್ಮಿ ಹಾಡಿ ಲಕ್ಷ್ಮಿ ಹಾಡಿ ತಿಶಳ ದೈವಕ ಕೇಳಿದ್ರ ಆನಂದ ಆಗೋದು ಮನಕ. ಲಕ್ಷ್ಮಿ ಹಾಡಿ ತಿಶಳ ದೈವಕ ಕೇಳಿದ್ರ ಆನಂದ ಆಗುದು ನಿಮ್ಮ ಮನಕ.
ಏ ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದೇದೆ, ನಾಚಿ ಕದಿಲ ಜಲ ಮಕ್ಕ. ಸುಳ್ಳೆ ತಿರುಗ್ಯಾಡಿ ಸುಳ್ಳೆ ತಿರುಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ ಅಕ್ಕ, ಎದ ರಾಗ ಎಲ್ಲದ ನಿನಗ ಸುಖ. ಸುಳ್ಳೆ ತಿರುಗ್ಯಾಡಿ ಹೊಡಿಬ್ಯಾಡ್ರು ಅಕ್ಕ, ಇದ ರಾಗ ಎಲ್ಲದ ನಿನಗ ಸುಖ.
ಏ ದೊರೆಯಲು ಮೆರೆಯುವ ಕಲಬುರ್ಗಿ ಊರ ಹೆಸರಾಯ್ತು
ದೇಶಕ್ಕ.
ಏ ಅಮೋಘ ಸಿದ್ಧನ
ವರವಾಯಿತಿ ಸಾದ ನಮ್ಮ ಮ್ಯಾಳಕ್ಕ, ಸಾದ ನಮ್ಮ ಮ್ಯಾಳಕ್ಕ.
ಏ ಮುರುಘಾನೂರ ಚಂದ್ರು ಮಾಸ್ತರ,
ಮುರುಘಾನೂರ ಚಂದ್ರು ಮಾಸ್ತರ.
ಏ ಬರದ ಹಿಂದ ಕವ ತೂಕ. ಲಕ್ಷ್ಮಿ ಹಾಡಿ ಲಕ್ಷ್ಮಿ ಹಾಡಿ ತಿಶಳ ದೈವಕ ಕೇಳಿದ್ರ ಆನಂದ ಆಗೋದು ಮನಕ. ಲಕ್ಷ್ಮಿ ಹಾಡಿ ತಿಶಳ ದೈವಕ ಕೇಳಿದ್ರ ಆನಂದ ಆಗುದು ನಿಮ್ಮ ಮನಕ.
ಏ ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ನಾಚಿ ಕದಿಲ ಜಲ ಮಕ್ಕ. ಸುಳ್ಳೆ ತಿರುಗ್ಯಾಡಿ ತಿರುಗ್ಯಾಡಿ ಹೊಡಿಬ್ಯಾಡ್ರು ಹಕ್ಕ ಹಕ್ಕ, ಇದ ರಾಗ ಎಲ್ಲದ ನಿನಗ ಸುಖ.
ಏ ಹೇ.
ಸುಳ್ಳೆ ತಿರುಗ್ಯಾಡಿ ಹೊಡಿಬ್ಯಾಡ್ರು ಹಕ್ಕ, ಇದ ರಾಗ ಎಲ್ಲದ ನಿನಗ ಸುಖ.
ಏ ನಾಡು ನಾಡಿನ ಬೆಳಗಿದೆ ನಮ್ಮಯ ದೇಶ.
ಕನಕನದಲ್ಲಿ
ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಏ ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ನಾಚಿ ಕದಿಲ ಜಲ ಮಕ್ಕ.
ಸುಳ್ಳ ತಿರುಗ್ಯಾಡಿ, ಸುಳ್ಳ ತಿರುಗ್ಯಾಡಿ ಹೊಡಿಬ್ಯಾಡ್ರು ಹಕ್ಕ ಹಕ್ಕ, ಇದು ರಾಗ ಎಲ್ಲದ ನಿನಗ ಸುಖ.
ಆಹಾ. ನಿನಗ ಸುಖ.
ಸುಳ್ಳ ತಿರುಗ್ಯಾಡಿ ಹೊಡಿಬ್ಯಾಡ್ರು ಹಕ್ಕ, ಇದು ರಾಗ ಎಲ್ಲದ ನಿನಗ ಸುಖ.
ಗಂಡು ಮಗನ ಯಾಕಡದೆ ನನ್ನವ್ವ, ಗಂಡು ಮಗನ ಯಾಕಡದಿ ನನ್ನವ್ವ, ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ. ಏನ್ ಹೇಳ್ಯಾರ? ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ. ಹೆಂಗ ಕೇಳು. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಗಂಡು ಮಗನ ಯಾಕಡದಿ ನನ್ನವ್ವ, ಗಂಡು ಮಗನ ಯಾಕಡದೆ ನನ್ನವ್ವ. ಗಗನದಲ್ಲಿ ಮಳೆಯ ದಿನ ಗುಡಗಿನ ತನನ,
ಆತನನ ದಿನ ಧರಣಿಯಲ್ಲಿ ಹಸುರಿನ ಜನನ. ಮಲೆನಾಡಿನ ಮಳೆ ಹಾಡಿನ ಪಿಸು ಮಾತಿನ ಹೊಸತನ ಸವಿದನ, ಹೊಸತನ ಸವಿದನ.
ಮಲೆನಾಡಿನ ಹೋ ತಂದೆ ಕೊಡಿಸ ಸೀರೆ ಮದುವೆಯಾಗೋವರೆಗೆ, ತಾಯಿ
ಉಡಿಸೋ ಸೀರೆ ತಾಯಿಯಾಗುವವರೆಗೆ,
ತಾಯಿಯಾಗು ಏ ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ,
ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜಲಮ ಕಳೆಯುವವರೆಗೆ, ಮಣ್ಣಿನ ಮಮತೆ ಮರೆಯುವವರೆಗೆ, ಏ ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ, ತಾಯಿ ಕೊಡಿಸೋ ಸೀರೆ ತಾಯಿ ಆಗೋವರೆಗೆ.
ಹೆಣ್ಣಿನ ಜನ್ಮ ಕಳೆಯುವವರೆಗೆ, ಏ ಆ ತಾಯಿ